ಸಮಯವೆಂಬುದು ಹರಿಯುವ ನದಿಯಂತೆ. ಅದರ ನಾಲ್ಕು ಮಹಾಯುಗಗಳಲ್ಲಿ ಮೊದಲನೆಯದು ಸತ್ಯಯುಗ. ಅದು ಸತ್ಯ, ಧರ್ಮ, ತ್ಯಾಗ ಮತ್ತು ಶುದ್ಧತೆಯ ಯುಗ. ಆ ಯುಗದಲ್ಲಿ ಮನುಷ್ಯನ ಹೃದಯದಲ್ಲಿ ಕಪಟವಿರಲಿಲ್ಲ, ಮನಸ್ಸಿನಲ್ಲಿ ಅಹಂಕಾರವಿರಲಿಲ್ಲ. ಬದುಕು ಪ್ರಕೃತಿಯೊಂದಿಗೆ ಸಂವಾದದಲ್ಲಿತ್ತು. ಸತ್ಯಯುಗದಲ್ಲಿ ಯಾರೂ ಬೀಗ ಹಾಕುತ್ತಿರಲಿಲ್ಲ, ಯಾರೂ ಕದಿಯುತ್ತಿರಲಿಲ್ಲ. ಭೂಮಿ ಬೇಕಾದಷ್ಟು ಆಹಾರ ನೀಡುತ್ತಿತ್ತು, ಮಳೆ ಸಮಯಕ್ಕೆ ಬರುತ್ತಿತ್ತು. ಜನರು ಸಾವಿರ ವರ್ಷಗಳ ಕಾಲ ಬದುಕುತ್ತಿದ್ದರು. ಮನುಷ್ಯರು ದೇವರನ್ನು ಹುಡುಕುತ್ತಿರಲಿಲ್ಲ, ಏಕೆಂದರೆ ದೇವರು ಅವರೊಳಗೇ ಇದ್ದನು. ರಾಜರು ಧರ್ಮರಾಜರಾಗಿದ್ದರು. ನ್ಯಾಯಕ್ಕೆ ಹಣವಿರಲಿಲ್ಲ, ಶಕ್ತಿ ಇರಲಿಲ್ಲ, ಕೇವಲ ಸತ್ಯ ಮಾತ್ರ. ಹಿಮಾಲಯದ ಪಾದದಲ್ಲಿ ಹಬ್ಬಿಕೊಂಡಿದ್ದ ಹಸಿರು ಕಾಡಿನ ಮಧ್ಯೆ ಒಂದು ಪುಟ್ಟ ಆಶ್ರಮವಿತ್ತು. ಅಲ್ಲಿ ವಾಸವಾಗಿದ್ದವರು ಮಹರ್ಷಿ ಅತ್ರಿ. ಅವರ ತಪಸ್ಸಿನ ಶಕ್ತಿ ಇಡೀ ಲೋಕಕ್ಕೆ ಬೆಳಕಿನಂತೆ ಇತ್ತು. ಆಶ್ರಮಕ್ಕೆ ಬರುವವರು ರಾಜರಾಗಿರಬಹುದು, ಸಾಮಾನ್ಯರಾಗಿರಬಹುದು, ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣುತ್ತಿದ್ದರು. ಆ ಆಶ್ರಮದಲ್ಲೇ ಬೆಳೆದ ಬಾಲಕನೊಬ್ಬನಿದ್ದ. ಅವನ ಹೆಸರು ಸತ್ಯವ್ರತ. ಅವನು ಆಶ್ರಮದಲ್ಲೇ ಹುಟ್ಟಿ ಬೆಳೆದವನಾಗಿದ್ದ. ಅವನ ತಾಯಿ ತಂದೆ ತಪಸ್ವಿಗಳು. ಬಾಲ್ಯದಲ್ಲೇ ದೇಹ ತ್ಯಜಿಸಿದ್ದರಿಂದ ಮಹರ್ಷಿ ಅತ್ರಿಯೇ ಅವನ ಪಾಲಕರಾಗಿದ್ದರು. ಸತ್ಯವ್ರತನಲ್ಲಿ ವಿಶೇಷವಾದ ಒಂದು ಗುಣ ಇತ್ತು. ಅವನು ಎಂದಿಗೂ ಸುಳ್ಳು ಹೇಳಲಿಲ್ಲ. ಒಮ್ಮೆ ಆಶ್ರಮಕ್ಕೆ ಬಂದ ರಾಜನೊಬ್ಬನು ಮಹರ್ಷಿಯನ್ನು ಕೇಳಿದನು, ಮಹರ್ಷಿಗಳೇ, ಈ ಯುಗದಲ್ಲಿ ಅತಿದೊಡ್ಡ ಶಕ್ತಿ ಯಾವುದು? ಮಹರ್ಷಿ ಅತ್ರಿ ಸೌಮ್ಯವಾಗಿ ನಗುತ್ತಾ ಹೇಳಿದರು, ಸತ್ಯವೇ ಅತಿದೊಡ್ಡ ಶಕ್ತಿ. ಸತ್ಯವಿದ್ದರೆ ಧರ್ಮ ನಿಲ್ಲುತ್ತದೆ, ಧರ್ಮವಿದ್ದರೆ ಲೋಕ ಉಳಿಯುತ್ತದೆ. ಆ ಮಾತು ಸತ್ಯವ್ರತನ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿತು. ಸತ್ಯವ್ರತನ ಪರೀಕ್ಷೆ. ಒಂದು ದಿನ ದೇವರ್ಷಿ ನಾರದರು ಆಶ್ರಮಕ್ಕೆ ಬಂದರು. ಅವರು ಸತ್ಯವ್ರತನನ್ನು ನೋಡಿ ಹೇಳಿದರು, ಮಹರ್ಷಿಗಳೇ, ಈ ಬಾಲಕನಲ್ಲಿ ಅಸಾಧಾರಣ ಶಕ್ತಿಯಿದೆ. ಆದರೆ ಸತ್ಯದ ಮೌಲ್ಯವನ್ನು ಅವನು ನಿಜವಾಗಿ ಅರಿತಿದ್ದಾನೆಯೇ ಎಂಬುದನ್ನು ಪರೀಕ್ಷಿಸಬೇಕು. ಮಹರ್ಷಿ ಅತ್ರಿ ಒಪ್ಪಿದರು. ಅದಾದ ಮರುದಿನ ಕಾಡಿನಲ್ಲಿ ಒಂದು ಘಟನೆ ನಡೆಯಿತು. ಒಂದು ಹಿರಣ್ಯವನ್ನು ಬೇಟೆಯಾಡುತ್ತಿದ್ದ ಬೇಟೆಗಾರರು ಅದರ ಹಿಂದೆ ಓಡುತ್ತಿದ್ದರು. ಭಯದಿಂದ ನಡುಗುತ್ತಿದ್ದ ಹಿರಣ್ಯವು ಸತ್ಯವ್ರತನ ಮುಂದೆ ಬಂದು ನಿಂತಿತು. ಹಿರಣ್ಯ ಕಣ್ಣಲ್ಲಿ ಭೀತಿ, ಆದರೆ ಮಾತಿನಲ್ಲಿ ಬೇಡಿಕೆ. ಬಾಲಕನೇ, ನನ್ನನ್ನು ಉಳಿಸು. ಅಷ್ಟರಲ್ಲಿ ಬೇಟೆಗಾರರು ಬಂದು ಕೇಳಿದರು, ಹುಡುಗ, ಈ ಹಿರಣ್ಯ ಯಾವ ದಾರಿಗೆ ಹೋಯಿತು? ಸತ್ಯವ್ರತನ ಮನಸ್ಸಿನಲ್ಲಿ ಯುದ್ಧ ಶುರುವಾಯಿತು. ಸುಳ್ಳು ಹೇಳಿದರೆ ಹಿರಣ್ಯ ಉಳಿಯುತ್ತದೆ, ಸತ್ಯ ಹೇಳಿದರೆ ಹಿರಣ್ಯ ಸಾಯುತ್ತದೆ.
ಅವನ ಕೈ ನಡುಗಿತು, ಕಣ್ಣು ಮುಚ್ಚಿಕೊಂಡನು, ಆಕಾಶದ ಕಡೆ ನೋಡಿದನು. ಧರ್ಮವೇನು ಹೇಳುತ್ತದೆ ಎಂದು ತನ್ನೊಳಗೆ ಪ್ರಶ್ನಿಸಿದನು. ಅವನು ಧೈರ್ಯದಿಂದ ಹೇಳಿದನು, ನಾನು ಸುಳ್ಳು ಹೇಳಲಾರೆ. ಹಿರಣ್ಯ ಆ ದಿಕ್ಕಿಗೆ ಹೋಯಿತು. ಬೇಟೆಗಾರರು ಹಿರಣ್ಯವನ್ನು ಹಿಡಿದುಕೊಂಡರು. ಸತ್ಯವ್ರತನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನು ಆಶ್ರಮಕ್ಕೆ ಬಂದು ಮಹರ್ಷಿಯ ಮುಂದೆ ಮೌನವಾಗಿ ನಿಂತನು. ಮಹರ್ಷಿ ಅತ್ರಿ ಹೇಳಿದರು, ನೀನು ಧರ್ಮವನ್ನು ಆಯ್ಕೆ ಮಾಡಿಕೊಂಡೆ. ಸತ್ಯ ಹೇಳುವುದು ನಿನ್ನ ಕರ್ತವ್ಯ. ಫಲವನ್ನು ಪ್ರಕೃತಿ ನಿರ್ಧರಿಸುತ್ತದೆ. ಅಷ್ಟರಲ್ಲಿ ಆಕಾಶದಿಂದ ದಿವ್ಯವಾಣಿ ಕೇಳಿಸಿತು. ಸತ್ಯವ್ರತನು ಧರ್ಮದಲ್ಲಿ ಅಚಲನಾಗಿದ್ದಾನೆ. ಹಿರಣ್ಯವು ಮರುಜನ್ಮದಲ್ಲಿ ಮಹಾತ್ಮನಾಗುತ್ತದೆ. ಸತ್ಯವ್ರತನು ಆ ಕ್ಷಣ ಅರಿತನು, ಸತ್ಯ ಕಠಿಣವಾದರೂ ಶಾಶ್ವತ. ಕಾಲ ಕಳೆದಂತೆ ಸತ್ಯವ್ರತನು ಮಹರ್ಷಿಯಾದನು. ಅವನು ಅನೇಕ ಶಿಷ್ಯರಿಗೆ ಧರ್ಮಬೋಧನೆ ಮಾಡಿದನು. ಅವನು ಹೇಳುತ್ತಿದ್ದ ಮಾತು ಒಂದೇ. ಒಂದು ಬಾರಿ ಭೂಮಿಗೆ ದುಷ್ಟಶಕ್ತಿ ಪ್ರವೇಶಿಸಲು ಯತ್ನಿಸಿತು. ಅಹಂಕಾರ ಎಂಬ ರಾಕ್ಷಸನು ಮಾನವರ ಹೃದಯದಲ್ಲಿ ಪ್ರವೇಶಿಸಬೇಕೆಂದನು. ಆದರೆ ಸತ್ಯಯುಗದ ಮನುಷ್ಯರ ಹೃದಯಗಳು ಶುದ್ಧವಾಗಿದ್ದರಿಂದ ಅವನಿಗೆ ಸ್ಥಳವೇ ಸಿಗಲಿಲ್ಲ. ಅವನು ಬ್ರಹ್ಮನ ಬಳಿ ಹೋಗಿ ಕೇಳಿದನು, ನನಗೆ ಯಾಕೆ ಭೂಮಿಯಲ್ಲಿ ಜಾಗ ಇಲ್ಲ? ಬ್ರಹ್ಮ ಉತ್ತರಿಸಿದರು, ಸತ್ಯವಿದ್ದಲ್ಲಿ ಅಹಂಕಾರ ಬದುಕಲಾರ. ಒಂದು ದಿನ ದೇವತೆಗಳು ಅವನನ್ನು ಕೇಳಿದರು, ಮಾನವರು ಮುಂದೆ ಕಲಿಯುಗಕ್ಕೆ ಪ್ರವೇಶಿಸುತ್ತಾರೆ, ಅಲ್ಲಿ ಸತ್ಯ ಉಳಿಯುತ್ತದೆಯೇ? ಸತ್ಯವ್ರತನು ನಗುತ್ತಾ ಉತ್ತರಿಸಿದನು, ಒಬ್ಬನ ಹೃದಯದಲ್ಲಿ ಸತ್ಯ ಉಳಿದರೆ ಆತನೊಳಗೆ ಸತ್ಯಯುಗ ಉಳಿಯುತ್ತದೆ. ಅವನ ಮಾತುಗಳು ಗಾಳಿಯಲ್ಲಿ ಕರಗಿದರೂ ಲೋಕದ ಆತ್ಮದಲ್ಲಿ ಉಳಿವವು. ಸತ್ಯಯುಗವು ಕಾಲವಲ್ಲ, ಸತ್ಯಯುಗವು ಮನಸ್ಥಿತಿ. ಸತ್ಯವಿದ್ದರೆ ಯಾವ ಯುಗವೂ ಸತ್ಯಯುಗವೇ.